Oh hi my dear sister, ಯಾಕೆ ಹಂಗೆ ಮಾತಾಡ್ತಿದ್ಯಾ? ಏನಿಲ್ಲ, ಒಂದು ವಿಷಯ ಕೇಳ್ಪಟ್ಟೆ, ನೀವು ಲವ್ ಮಾಡ್ತಿದ್ದೀರಂತೆ. ಲವ್ವಾ? ಯಾರು ಹೇಳಿದ್ ನಿಂಗೆ? ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡಬೇಡ. ನೀನೇ ಅಕ್ಕಂಗೆ ಹೇಳಿದ್ಯಂತೆ. ಅಕ್ಕ ಅಮ್ಮನ ಹತ್ರ ಮಾತಾಡ್ತಿದ್ದು ನಾನು ಕೇಳಿಸ್ಕೊಂಡೆ. ಅವಂಗೆ ಹೇಳ್ತಾ? ಅಯ್ಯಯ್ಯೋ, ಈ ಅಕ್ಕ ಯಾಕೆ ಹಿಂಗೆ ಮಾಡಿದ್ಲು? ಹಾಂ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ, ಅವರೇ ನಿನ್ನ ಮದ್ವೆಗೆ ಒಪ್ಪಿಗೆ ಕೊಟ್ಟಿಲ್ಲ. <laughs> ನೀ ಲವ್ ಮಾಡಿರೋದು ಯಾರನ್ನ ಅಂತ ನಿನಗೆ ಗೊತ್ತಿದ್ಯಾ ಅಕ್ಕ? ಆಫ್ಟರ್ ಆಲ್ ಆ ಬಡ್ಡಿ ಬಂಗಾರಮ್ಮನ ಮನೆ ಕೆಲಸ ಮಾಡೋಣ ಮದುವೆ ಆಗ್ತೀಯ ಅಂತೀಯಲ್ಲಕ್ಕ, ಏನಾಗಿದೆ ನಿನಗೆ? ಛೇ, ಹಂಗೆಲ್ಲ ಮಾತಾಡಬೇಡ ರಾಣಿ. ಹಾಂ, ಇನ್ನೆಂಗೆ ಮಾತಾಡ್ತಾರೆ? ನೀನು ಮಾಡ್ಕೊಂಡಿರೋ ಕೆಲಸಕ್ಕೆ ನಗಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲ. ಇನ್ಯಾರು ಸಿಗ್ಲಿಲ್ವೇನೆ ನಿನಗೆ? ಹೋಗಿ ಹೋಗಿ ಅಂತ ಕೂಲಿ ಕೆಲಸ ಮಾಡೋನ್ನ ಲವ್ ಮಾಡ್ತಿದ್ಯಲ್ಲ. ಹಾಂ ಯಪ್ಪ, ಏನು ಹೇಳ್ಬೇಕು ನಿನ್ನ ಬುದ್ಧಿಗೆ? ಅಲ್ಲ, ಆ ಕೂಲಿ ಕೆಲಸ ಕಟ್ಕೊಂಡು ನಿನ್ನ ಜೀವನ ಹೆಂಗೆ ಮಾಡ್ತೀಯಾ? ಏನು ಮೂರೊತ್ತಿಲ್ಲ ಅಂದ್ರೆ ಬರೀ ಎರಡೊತ್ತು ಊಟ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ. <laughs> ಕರ್ಮ ಕರ್ಮ, ನಿಂಗೊಂಚೂರು ಬುದ್ಧಿನೇ ಇಲ್ಲ ಕಣೆ. ಅಟ್ಲೀಸ್ಟ್ ಯಾವುದಾದ್ರೂ ಒಂದು 10,000 20,000 ಕೆಲಸ ಮಾಡೋರಾದ್ರೂ ಹುಡ್ಕೋಬೇಕಲ್ವಾ? ಹೋಗಿ ಹೋಗಿ ಅಲ್ಲಿ ಕೂಲಿ ಕೆಲಸ ಕಸ ಬಚಾಕೊಂಡು ಮದುವೆ ಆಗ್ತೀನಿ ಅಂತೀಯಲ್ಲ, ಇನ್ಯಾರು ಸಿಗ್ಲೇ ಇಲ್ವಾ ಪ್ರಪಂಚದಲ್ಲಿ ನಿಂಗೆ ಲವ್ ಮಾಡೋಕ್ಕೆ? ಅಟ್ಲೀಸ್ಟ್ ನನ್ನಾದರೂ ಕೇಳಿದ್ರೆ ನಾನೇ ಒಂದು ಒಳ್ಳೆ ಹುಡುಗನ, ದೊಡ್ಡ ಶ್ರೀಮಂತ ಹುಡುಗನ್ನ ತೋರಿಸ್ತಿದ್ನೇನೋ. ಹೋಗಿ ಹೋಗಿ <laughs> ಅದು ತಿರ್ಬೋಕಿಗೆ ಬಿದ್ದಿದ್ಯಲ್ಲ. ರಾಣಿ, ನಿನ್ನ ಮಾತಿನ ಮೇಲೆ ನಿಗಾ ಇರಲಿ, ಏನೇನೋ ಮಾತಾಡ್ಬೇಡ. ಏನು ಅನ್ಕೊಂಡಿದ್ಯಾ? ಸಾಕು, ಸುಮ್ಮನೆ ಇರೆ. ನಾನು ಹೇಳಿದ್ರಲ್ಲಿ ಏನೋ ತಪ್ಪಿದೆ? ಇದೆಲ್ಲ ನಿಜಾನೇ ತಾನೇ? ಅವನು ಯಾವ ನಾವು ಗುರುತು ಪರಿಚಯ ಇಲ್ಲ. ಆ ಬಡ್ಡಿ ಬಂಗಾರಮ್ಮವ್ರ ಮನೆ ಕೆಲಸ ಮಾಡ್ಕೊಂಡು ಕಸ ಬಚಾಕನ್ನ ನೀನು ಲವ್ ಮಾಡ್ತೀಯಾ ಅಂತೀಯ. ನಾನು ನಮ್ಮ ಭಾವ ಅಂತ ಹೆಂಗೆ ಹೇಳ್ಕೊಳ್ಳಿ, ನಮ್ಮ ಅಕ್ಕನ ಗಂಡ ಅವನು ಅಂತ ನಾನು ಹೆಂಗೆ ಪರಿಚಯ ಮಾಡಿಸ್ಕೊಳ್ಳಿ ಅಕ್ಕ ನನ್ನ ಫ್ರೆಂಡ್ಸ್ಗೆಲ್ಲ? ಹೋಗಕ್ಕ, ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ. <laughs> ಅದು ಸರಿ, ನಿನ್ಗಿನ್ ಯಾರು ಬೀಳ್ತಾರೆ ಹೇಳು? ಕರೆಕ್ಟಾಗಿ ನಿನ್ಗೆ ಹೆಂಗೆ ಬೇಕೋ ನೀನು ಕರೆಕ್ಟಾಗಿ ಜೋಡಿ ಆಗೋನ್ನೇ ಹುಡ್ಕೊಂಡಿದ್ಯಾ. <laughs> ನಿಂದೇನು ತಪ್ಪಿಲ್ಲ ಬಿಡು, ನಿಂಗೆ ಮ್ಯಾಚ್ ಆಗೋನ್ನೇ ತಾನೇ ಹುಡ್ಕೋಬೇಕು ನೀನು. ಪರ್ಫೆಕ್ಟ್ ಜೋಡಿ. <laughs> ಏನೇ ಇಷ್ಟೊಂದು ಆಡ್ಕೋತಿದ್ಯಾ? ತುಂಬ ಅತಿ ಆಯ್ತು ರಾಣಿ. ದುಡ್ಡು ಕಾಸು ಇಂಪಾರ್ಟೆಂಟ್ ಅಲ್ಲ, ಮನುಷ್ಯತ್ವ, ಅರ್ಥ ಮಾಡ್ಕೊಳ್ಳೋ ಗುಣ ಇರಬೇಕು. ಅದು ನಮ್ಮ ಹುಡುಗನಲ್ಲಿದೆ. ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸಾಕು, ಇನ್ನೇನು ಬೇಡ. ಇನ್ನೇನು ಬೇಡ ಅಂದ್ರೆ ಒಟ್ಟಿಗೆ ಮಣ್ಣು ತಿಂತೀಯಾ? ಒಳ್ಳೆ ಮನೆ ಇರಬೇಕು, ಕಾರು ಬಂಗ್ಲೆ ಎಲ್ಲ ಇರಬೇಕು ಅಂತ ಆಸೆ ಅಲ್ವೇನೆ ನಿನಗೆ? ಹೋಗ್ಲಿ ಬಿಡಮ್ಮ, ನೀನು ಹಣೆ ಬರ್ದಲ್ಲಿ ಬರ್ದಿರಂಗಾಗುತ್ತೆ. ನೋಡ್ತೀನಿ ಕಣೆ, ನೋಡ್ತೀನಿ ನೀನು ಎಂಥವನ್ನ ಮದುವೆ ಆಗ್ತೀಯ ಅಂತ. <laughs> ಅದ್ರ ಬಗ್ಗೆ ಟೆನ್ಷನ್ನೇ ಮಾಡ್ಕೋಬೇಡ. ನಾನೇನು ನಿಂತಾರ ಅನ್ಕೊಂಡಿದ್ಯಾ? ನಾನು ಮದುವೆ ಆಗೋ ಹುಡುಗ ಹೆಂಗಿದ್ದಾನ್ ಗೊತ್ತಾ? ಆಮೇಲೆ ಇನ್ನೊಂದು ವಿಷಯ ಹೇಳ, ನಾನು ಒಂದು ಹುಡುಗನ ಲವ್ ಮಾಡ್ತಾ ಇದ್ದೀನಿ. ನಿನಗೂ ಗೊತ್ತಿರ್ಬೋದು ಅನ್ಕೋತೀನಿ, ಆದರೆ ಹುಡುಗ ಯಾರಂತ ಗೊತ್ತಾ ನಿನಗೆ? ನಿನ್ ಥರ ಕೂಲಿ ಕೆಲಸ ಮಾಡ್ಕೊಂಡು ಬಿದ್ದಿಲ್ಲ ಅವನು. ಎಷ್ಟು ದೊಡ್ಡ ಕೋಟ್ಯಾಧೀಶ್ವರ ಅಂತ ಗೊತ್ತಾ? ಅವರಪ್ಪ ಯಾರಂತ ಗೊತ್ತಾ? ಅವ್ರ ಬಂಗ್ಲೆಗಳು ಎಲ್ಲೆಲ್ಲಿ ಎಷ್ಟಿದೆ ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಹುಡುಗನ ಹೆಸರೇನು ಗೊತ್ತಾ? ರಾಜ. ರಾಜ. ಅವನ ಹೆಸರಲ್ಲೇ ದೊಡ್ಡ ರಾಜ. ನನ್ನ ಹೆಸರೇನು ಹೇಳು? ರಾಣಿ. ರಾಜ ರಾಣಿ. ಬರೀ ಹೆಸ್ರಿಗೆ ಮಾತ್ರ ಅಲ್ಲ ಕಣೆ, ನಿಜವಾಗ್ಲೂ ನಾವು ದೊಡ್ಡ ರಾಜ ರಾಣಿ ಥರನೇ ಬದುಕ್ತೀವಿ, ನಿಮ್ಮ ಥರ ಅಲ್ಲಪ್ಪ. ಲವ್ ಮಾಡೋ ಹುಡುಗ ಎಷ್ಟು ಶ್ರೀಮಂತ ನಿನಗೊಂದ್ಸಲ ಪರಿಚಯ ಮಾಡಿಸ್ತೀನಿ, ನೀನು ಹೆಮ್ಮೆಯಿಂದ ಹೇಳ್ಕೊಬೋದು ನನ್ನ ತಂಗಿ ಮದುವೆ ಆಗೋ ಹುಡುಗ ಅಂತ. ಆದರೆ ನಾನು ಹೆಂಗೆ ಹೇಳ್ಕೊಳ್ಳಿ ನಮ್ಮ ಅಕ್ಕನ ಗಂಡ ಇವರು ಅಂತ? ನಂಗೊಂಥರ ಶೇಮ್ ಆಗಲ್ವಾ ಅಕ್ಕ ಹೇಳು ನೀನು? ನಮ್ಮ ಹುಡುಗನ್ಗೆ ಅವ್ರು ನಮ್ಮ ಅಕ್ಕನ ಗಂಡ ಅಂತ ಹೇಳಿದ್ರೆ ಅವ್ರ ರೆಪ್ಯುಟೇಷನ್ ಏನಾಗಬೇಡ. ಛೇ, ನಿಜವಾಗ್ಲೂ ನೀನು ನನ್ನ ತಂಗಿ ಏನೇ? ಇಲ್ಲ ಇಲ್ಲಪ್ಪ, ನಿನ್ನ ತಂಗಿ ಆಗಕ್ಕೂ ನಂಗೆ ಇಷ್ಟ ಇಲ್ಲ. ನಿನ್ನ ಮೆಂಟಾಲಿಟಿನೋ ನಂಗೆ ಆಗೋದೇ ಇಲ್ಲ. ನಿನಗೆ ತಂಗಿ ಆಗಕ್ಕೆ ನಾನು ಸೂಟ್ ಆಗಲ್ಲಪ್ಪ. ನನಗೂ ಅಷ್ಟೇ, ನಿನ್ನ ಅಕ್ಕ ಅಂತ ನಂಗೆ ಸೂಟ್ ಆಗಲ್ಲ, ನೀನು ಸೂಟ್ ಆಗಲ್ಲ, ಯಾರು ಸೂಟ್ ಆಗಲ್ಲ, ನಮ್ಮ ಮನೆಯವರು ಸೂಟ್ ಆಗಲ್ಲ.
ನೋಡ್ತೀನಿ ಕಣೆ ನಿನ್ಗೆ ಎಂಥ ಹುಡುಗ ಸಿಗ್ತಾನೆ ಅಂತ. ನೋಡು ನೋಡು, ನೋಡ್ಕೊಂಡು ಹೊಟ್ಟೆ ಹುರ್ಕೊಂಡು ಸಾಯ್ತೀಯ, ಆ ಥರ ಇದೆ ನನ್ನ ಹುಡುಗ. ಇವತ್ತು ನಾನು ಮಾತ್ರ ಆಡ್ಕೋತಿದ್ದೀನಿ, ನಾಳೆ ಎಲ್ಲರೂ ಆಡ್ಕೋತಾರೆ ನಮ್ಮ ಜೋಡಿಯಲ್ಲಿ ನಿಮ್ಮ ಜೋಡಿಯಲ್ಲಿ ಅಂತ. ನಿಜವಾಗ್ಲೂ ನೀನು ನನ್ನ ಶತ್ರು ಆಗ್ಬಿಟ್ಟಿದ್ದೇನೋ ಹೋದ ಜನ್ಮದಲ್ಲಿ. ನನಗೂ ಏನೇ ಮನೇಲಿ ಹುಟ್ಟಕ್ಕೆ ಇಷ್ಟ ಇರಲಿಲ್ಲ. ದೊಡ್ಡ ರಿಚ್ ಫ್ಯಾಮಿಲಿಲಿ ಹುಟ್ಟಬೇಕಿತ್ತು ಗೊತ್ತಾ ನಾನು. ಹೋಗಿ ಹೋಗಿ ಇಂಥ ಮನೇಲಿ ಹುಟ್ಟಿದ್ದೀನಿ. ಆದರೂ ತೊಂದರೆ ಇಲ್ಲ ಬಿಡು, ಏನಂತೆ ನಾನು ಇಲ್ಲೇ ಇರ್ಬೇಕಿತ್ತಾ? ನಾನು ಸೇರೋ ಮನೆ ರಿಚ್ ಆಗಿದ್ರು ಅಷ್ಟೇ ಸಾಕು. ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ ರಾಣಿ. ಇಷ್ಟೊಂದು ಅಹಂಕಾರ ಇರೋರು ಯಾವತ್ತೂ ಚೆನ್ನಾಗಿರಕ್ಕೆ ಸಾಧ್ಯ ಇಲ್ಲ. ಆದ್ರೂ ತಂಗಿಯಾಗಿ ಹೇಳ್ತಾ ಇದ್ದೀನಿ, ನೀನು ಹುಷಾರಲ್ಲಿ ನೀನಿರು, ಯಾರನ್ನೂ ನಂಬೇಡ ಹಂಗೆ ಹಂಗೆ ಅಂತ. ಅಯ್ಯೋ ಸುಮ್ಮನೆ ಇರು, ಹೊಟ್ಟೆ ಕಿಚ್ಕಂಗೆಲ್ಲ ಮಾತಾಡಬೇಡ. ನನಗೂ ಗೊತ್ತು ಏನು ಸರಿ ಏನು ತಪ್ಪು ಅಂತ. ನಿನಗೆ ಗೊತ್ತಿದ್ರೆ ಯಾಕಂತ ಅವನ್ನ ಲವ್ ಮಾಡ್ತಿದ್ದೆ. ನೋಡೋಣ ಯಾರು ಹೆಂಗಿರ್ತಾರೆ ಅಂತ. ಬರ್ಲಾಕ? ಪೂಜಾ, ನಿಮ್ಮ ಮಮ್ಮಿ ಕರಿತಿದಾರೆ ನೋಡು. ಅಕ್ಕ ಎಲ್ಲ ವಿಷಯ ಹೇಳಿದ್ದಾರೆ, ಮನೆಗೆ ಕರಿತಾ ಇದ್ದಾರೆ ನಿಮ್ಮಿಬ್ಬರಿಗೂ ಮದುವೆ ಮಾಡ್ಸಕ್ಕೆ. ಹೋಗಿ ತಾಲಿ ಕಟ್ಟಿಸ್ಕೊ. ನಾನು ಮಂಗಳಾರತಿ ಮಾಡಾಯ್ತು, ಇನ್ನು ಅಪ್ಪ ಅಮ್ಮ ಮಾಡೋದೊಂದು ಬಾಕಿ. ಏ ಪೂಜಾ, ಈ ಅಕ್ಕ ಯಾಕೆ ಹೇಳಕ್ ಹೋದ್ಲು ಈಗ್ಲೇನೆ? ಹೋಗು ಹೋಗು, ಬರ್ಲಾ? <laughs> ಬಾಯ್. ಒಂಚೂರು ಟೇಸ್ಟೇ ಇಲ್ಲ, ಲೈಫ್ ಸ್ಟೈಲು ಇಲ್ಲ. ಕರ್ಮ ಕರ್ಮ. ನಾನಂತೂ ಎಷ್ಟು ಪುಣ್ಯ ಮಾಡಿದ್ನೋ, ನನಗಷ್ಟು ದೊಡ್ಡ ಶ್ರೀಮಂತ ಸಿಕ್ಕಿರೋದು.